ಇನ್ನು ಕಾರ್ಕಳದಲ್ಲಿ ಯುವತಿಗೆ ಡ್ರಗ್ಸ್ ನೀಡಿ ಅತ್ಯಾಚಾರ ಕೇಸ್ ಏನಿದೆ, ತೀರ್ಥಹಳ್ಳಿ ಮೂಲದ ಅಲ್ತಾಫ್ನಿಂದ ಅತ್ಯಾಚಾರ ಆಗಿದೆ ಅನ್ನೋದು ಗೊತ್ತಾಗ್ತಿದೆ. ಸದ್ಯ ಕಾರ್ಕಳದಲ್ಲಿ ವಾಸಿಸ್ತಾ ಇರುವಂತಹ ಅಲ್ತಾಫ್ ಕುಟುಂಬ ಕಾರ್ಕಳದ ಜೋಡು ರಸ್ತೆಯ ಖಾಸಗಿ ಫ್ಲಾಟ್ನಲ್ಲಿ ಇವರು ವಾಸವಿದ್ದಾರೆ. ತಾಯಿ, ಪತ್ನಿ, ಮಕ್ಕಳ ಜೊತೆ ಫ್ಲಾಟ್ನಲ್ಲಿ ವಾಸ. ಮದುವೆ ಆಗಿರುವಂತಹ ಅಲ್ತಾಫ್ಗೆ ಇಬ್ಬರು ಮಕ್ಕಳಿದ್ದಾರೆ. ಆರೋಪಿ ಅಲ್ತಾಫ್ ಟಿಪ್ಪರ್ ಚಾಲಕನಾಗಿ ಕೆಲಸ ಮಾಡ್ತಾನೆ. ಸೊ ಇದು ಯುವತಿ ಇನ್ಸ್ಟಾಗ್ರಾಮ್ನಲ್ಲಿ ಪರಿಚಯ ಆಗಿದೆ. ಅದಾದ ನಂತರ ಈತನನ್ನು ನಂಬಿ ಅದು ಹೇಗೆ ಬಂದಿದ್ದಾಳೋ ಗೊತ್ತಿಲ್ಲ. ಫೋಟೋದಲ್ಲಿ ನೋಡ್ತಾ ಇದ್ದೀರಿ ಈತನನ್ನು. ಸೊ ತೀರ್ಥಹಳ್ಳಿ ಮೂಲದ ಅಲ್ತಾಫ್ನಿಂದ ಅತ್ಯಾಚಾರ, ಕಾರ್ಕಳಕ್ಕೆ ಕರೆಸ್ಕೊಂಡು ನಂತರ ಕಾರ್ ಹತ್ತಿಸಿ ನಿರ್ಜನ ಪ್ರದೇಶಕ್ಕೆ ಕರ್ಕೊಂಡು ಹೋಗಿ ಅಲ್ಲಿ ಸಾಮೂಹಿಕ ಅತ್ಯಾಚಾರ ಆಗಿದೆ ಅನ್ನೋ ಆರೋಪ ಆಗಿರೋದು. ತಾಯಿ, ಪತ್ನಿ, ಮಕ್ಕಳ ಜೊತೆಗೆ ಈತ ಫ್ಲಾಟ್ನಲ್ಲಿ ವಾಸವಾಗಿದ್ದಾನೆ. ಟಿಪ್ಪರ್ ಚಾಲಕನಾಗಿ ಕೆಲಸ ಮಾಡ್ತಿರೋದು ಈತ. ಪ್ರಮುಖ ಆರೋಪಿ ಅಲ್ತಾಫ್ ಕ್ರೈಮ್ ಹಿಸ್ಟ್ರಿ ಕೂಡ ಬಯಲಾಗ್ತಾ ಇದೆ. ಸೊ ಪ್ರಮುಖ ಆರೋಪಿ ಅಲ್ತಾಫ್ನ ಕ್ರೈಮ್ ಹಿಸ್ಟ್ರಿ, ಆರೋಪಿ ಅಲ್ತಾಫ್ ಡ್ರಗ್ ಅಡಿಕ್ಟ್ ಆಗಿರುವಂತಹ ಶಂಕೆ ಇದೆ. ಈ ಹಿಂದೆ ಯುವತಿಗೆ ಕಿರುಕುಳ ನೀಡಿರುವಂತಹ ಆರೋಪ, ಈ ಹಿಂದೆ ಯುವತಿಗೆ ಈತ ಕಿರುಕುಳ ನೀಡಿರುವಂತಹ ಆರೋಪ ಇದೆ. ಯುವತಿಯ ಪೋಷಕರಿಂದ ಏಟು ತಿಂದಿದಂಥ ಅಲ್ತಾಫ್ ಜೊತೆಗೆ ಈತ ಅಕ್ರಮ ಮರಳುಗಾರಿಕೆ ಸೇರಿ ಹಲವು ದಂಧೆಯಲ್ಲಿ ಕೂಡ ಭಾಗಿಯಾಗಿದ್ದ ಅನ್ನೋದು ಗೊತ್ತಾಗಿದೆ. ಫೋಟೋದಲ್ಲಿ ಅಲ್ತಾಫ್ನ ನೋಡ್ತಾ ಇದ್ದೀರಾ. ಆ ಯುವತಿ ಇವನನ್ನ ನಂಬಿ ಹೇಗೆ ಬಂದ್ಲು ಅನ್ನೋದೇ ಆಶ್ಚರ್ಯ. ನೋಡಿ, ಆತನ ಅಲ್ಲಿ ಒಂದು ಕತ್ತಿಗೆ ಪಟ್ಟಿ ಹಾಕೊಂಡು. ಪ್ರಮುಖ ಆರೋಪಿ ಅಲ್ತಾಫ್ ಕ್ರೈಮ್ ಹಿಸ್ಟ್ರಿ ಬಯಲಾಗಿದೆ. ಅಕ್ರಮ ಮರಳುಗಾರಿಕೆ ಸೇರಿ ಹಲವು ದಂಧೆಯಲ್ಲಿ ಭಾಗಿ ಅಲ್ತಾಫ್ ಬಂಧಿತನಾಗಿ ಕುಟುಂಬಸ್ಥರ ಕಂಗಾಲು ಆಗಿದ್ದಾರೆ. ಈಗ ಇನ್ಸ್ಟಾಗ್ರಾಮ್ನಂಥ ಸೋಷಿಯಲ್ ಮೀಡಿಯಾದಲ್ಲಿ ಕರೆದ್ರು ಅಂತ ಹೋಗಬಾರ್ದು ಅನ್ನೋದಕ್ಕೆ ಯಾರು ಕರೆದ್ರು, ಏನು ಅವರ ಪೂರ್ವಾಪರ ಏನು? ಇನ್ನೊಂದು ಕಡೆ ನನ್ನ ಮಗ ಅತ್ಯಾಚಾರ ಮಾಡಿರೋದು ನನಗೆ ಗೊತ್ತಿರಲಿಲ್ಲ ಅಂತ ಹೇಳಿದ್ದಾರೆ. ಮಗ ದುಡಿತಿದ್ದಾನೆ, ರಾತ್ರಿ 12 ಗಂಟೆ ಬರ್ತಾನೆ. TV9ಗೆ ಆರೋಪಿ ಅಲ್ತಾಫ್ ತಾಯಿ ಆಯಿಷಾ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನಮಗೆ ಘಟನೆಯ ಬಗ್ಗೆ ಪೊಲೀಸರು ಏನೂ ಹೇಳಿಲ್ಲ ಅಂತ ಕೂಡ ಹೇಳಿದರು.
ಅವನಿಗೆ ದುಡಿತಾನೆ ಅಷ್ಟೇ, ಮತ್ತೆಂತ ಗೊತ್ತಿಲ್ಲ ನನಗೆ. 12 ಗಂಟೆ ರಾತ್ರಿ ಗೊತ್ತಾಗಿದೆ.
ಪೊಲೀಸರು ಏನು ಹೇಳಿದ್ರು?
ಪೊಲೀಸ್ ಅಂತ ಹೇಳಿದ್ರು.
ನೀವೇನು ಹೇಳಲಿಕ್ಕೆ ಬಯಸ್ತೀರಿ?
ನಾವು ಅದೇನು ನೋಡುವ ಅಂತೇಳಿ ಹೋಗಿದ್ದೆ.
ನೀವು ಯಾರೆಲ್ಲ ಇರೋದು, ಎಲ್ಲಿಂದ ಬಂದವರು?
ನಾವಿಲ್ಲೇ ತೀರ್ಥಹಳ್ಳಿ.
ಹಾಂ, ತೀರ್ಥಹಳ್ಳಿ. ಯಾವಾಗ?
ತೀರ್ಥಹಳ್ಳಿ, ಇಲ್ಲೇ ಊರು ತೀರ್ಥಹಳ್ಳಿ ನಮ್ಮದು.
ಮಗ ಎಂತ ಕೆಲಸ ಮಾಡೋದು?
ಹೊಯ್ಗೆದು.
ಹಾಂ.
ಹೊಯ್ಗೆ.
ಎಷ್ಟು ಸಮಯದಿಂದ?
ಅದೇ ಅವನಿಗೆ ಅದೇ ವ್ಯಾಪಾರ ಹೋಗುದು.
ಮದುವೆ ಆಗಿದೆ?
ಮದುವೆ ಆಗಿದೆ.
ಮಕ್ಕಳು?
ಎರಡು ಮಕ್ಕಳು.
ಏನು ಹೇಳ್ತಾನೆ ಅವನು ಈಗ? ಈ ಥರ ಎಲ್ಲ ನಿಮಗೆ ಫಸ್ಟ್ ಟೈಮಾ ಅಥವಾ ಗೊತ್ತಿತ್ತಾ ಈ ಥರ ಮಾಡ್ತಾನೆ?
ಇಲ್ಲ, ಎಂತ ಅಭ್ಯಾಸ ಇಲ್ಲ ಅವನಿಗೆ.
ಹಾಂ, ಪೊಲೀಸರು ಏನು ಹೇಳಿದ್ರು? ಹಾಂ,
ಪೊಲೀಸ್ ಅವನು ಮತ್ತೆ ಬನ್ನಿ ಫೋನ್ ಮಾಡ್ತೇನೆ ಅಂತ ಹೇಳಿದ್ದಾರೆ.
ನಿಮ್ಮದೇನು ಬೇಡಿಕೆ?
ಅದನ್ನು ಒಂದ್ಸಲ ಬಿಡಿಸಿ ತರುವ ಅಂತ, ಮಗನಿಗೆ ಒಂದ್ಸಲ ಬಿಡಿಸಿ ತರುವ ಅಂತ.
ನಿಮಗೆ ಅವನು ಆ ಥರ ಅತ್ಯಾಚಾರ ಮಾಡಿದ ಅಂತ ನಂಬಲಿಕ್ಕೆ ಆಗುದಿಲ್ವಾ? ಇಲ್ಲ ಅಂತ ಹೇಳ್ತೀರಾ?